ನಮಸ್ತೆ. ಕೊಟ್ಟು ಕುದಿಯಲು ಬೇಡ, ಇಟ್ಟು ಹಂಗಿಸಬೇಡ, ಕೊಟ್ಟಿದ್ದು ಕೆಟ್ಟಿತೆನಬೇಡ, ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ ಅಂತ ಸರ್ವಜ್ಞ ಹೇಳಿದ್ದಾನೆ. ಯಾಕೆ ಹೀಗೆ ಹೇಳಿದ್ದು ಅಂತಂದರೆ, ಕೊಡ್ತೀವಿ, ಏನಾದರೂ ಜೀವನದೊಳಗೆ ಕೊಡುವಂಥ ಪ್ರಸಂಗಗಳು ಬಂದೇ ಬರ್ತವೆ. ವಸ್ತುವಾಗಿರಬಹುದು, ಹಣಕಾಸು, ಆಸ್ತಿ, ಅಂತಸ್ತು, ಬಂಗಾರ, ಒಡವೆ, ವಸ್ತ್ರ, ಆಹಾರ, ನೀರು, ಮಣ್ಣು ಎಲ್ಲವನ್ನು ಏನೋ ಒಂದು ಕೊಡೋ ಪ್ರಸಂಗ ಬರ್ತದೆ ಮನುಷ್ಯನಿಗೆ. ಧಾರಾಳವಾಗಿ ಜ್ಞಾನವನ್ನು ಕೊಡ್ತೀವಿ, ವಿದ್ಯೆಯನ್ನು ಧಾರೆ ಎರಿತೀವಿ, ಎಲ್ಲೆಲ್ಲೋ ಏನೇನೋ ಕೊಟ್ಟು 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 ಸಹಾಯ ಮಾಡಿರ್ತೀವಿ ಪ್ರಸಂಗಾನುಸಾರ. ಆದರೆ ಆಮೇಲೆ ಫ್ಲ್ಯಾಶಲ್ಲಿ ಶುರು ಮಾಡ್ತದೆ ಮನಸ್ಸಿಗೆ, ಯಾಕೆ ಕೊಟ್ಟನಪ್ಪ, ಕೊಡಬಾರ್ದಾಗಿತ್ತೇನು ಇವರಿಗೆ, ಅಪಾತ್ರ ದಾನ ಆಯ್ತೇನು ನಂದು. ಪ್ರೀತಿ ವಿಶೇಷವಾಗಿ ಮನಸ್ಸನ್ನು ಕೊಟ್ಟುಬಿಟ್ಟಿರ್ತೀವಿ, ಹೃದಯವನ್ನು ಕೊಟ್ಟುಬಿಟ್ಟಿರ್ತೀವಿ, ಆಮೇಲೆ ವಿಲ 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 ಒದ್ದಾಡ್ತಿರ್ತೀವಲ್ಲ. ಇಂಥ ಪ್ರಸಂಗಗಳಿಗೆ ಅವನು ಹೇಳಿದ್ದು, ಏನಾದರೂ ಕೊಡ್ರಿ, ನೀವು ಕೊಡ್ರಿ, ಕೊಡೋದಾಗಿ ಹೋಯ್ತು ಈಗ, ಕೊಟ್ಟ ನಂತರ ವಿಲ ವಿಲ ಒದ್ದಾಡಬೇಡ್ರಿ. ಕೊಟ್ಟಿದ್ದು ಕೆಟ್ಟಿದೆ ನಮಗೆ, ಏನೇ ಕೊಟ್ಟಿರಬಹುದು ನೀವು, ಅದು ಏನಾದರೂ ಇರಲಿ, ವಸ್ತು, ವಿಷಯ, ಭಾವನೆ, ನಿಮ್ಮ ಆಸೆ, ಕನಸು, ಜೀವ, ಜೀವನ, ಜೀವನ ಕೊಟ್ಟಿವಿ ಅಂದ್ಕೋರಿ. ಏನು ಜೀವಂತಿದ್ದು ಎಲ್ಲ ಕಳ್ಕೊಂಡು ಕೂತಿರ್ತೀವಲ್ಲ, ಅದು ಜೀವ ಕೊಟ್ಟಂಗೇನೆ ಲೆಕ್ಕ. ಆದರೂ ಕೂಡ ತಣ್ಣಗೆ ಸಮಾಧಾನವಾಗಿರೋದನ್ನು ಕಲೀರಿ. ಕುದಿಬ್ಯಾಡ್ರಿ ಒಳಗಡೆ ಮನಸ್ಸಲ್ಲಿ. ತನ್ನೊಳಗಣ ಕಿಚ್ಚು ತನ್ನ ಸುಟ್ಟಲ್ಲದೆ ಅನ್ಯರ ಸುಡದು. ಹಂಗೆ ಕುದ್ವಿ, ಹಂಗೆ ನಾವು ನೋವು ಮಾಡ್ಕೊಂಡ್ವಿ, ದುಃಖ ಮಾಡ್ಕೊಂಡ್ವಿ ಅಂತಂದ್ರೆ ನಮ್ಮ ಒಡಲು ಸುಡ್ತದೆ, ನಮ್ಮ ಹೃದಯ ಸುಡ್ತದೆ, ನಮ್ಮ ಜೀವನ ಶಾಂತಿ ನೆಮ್ಮದಿಯನ್ನು ಕಳ್ಕೊಂಡು ಒದ್ದಾಡ್ತದೆ. ಬೇರೆ ಏನೋ ಅವ್ರಿಗೆ ಯಾರಿಗೂ ನಾವು ಬೇರೆಯವ್ರಿಗೆ ಏನು ಮಾಡಲಿಕ್ಕಾಗಲ್ಲ. ಅದಕ್ಕೋಸ್ಕರ ಕೊಟ್ಟು ಕುದಿಯಲು ಬೇಡ, ಮನಸ್ಸಲ್ಲಿ ಕುದಿಬೇಡ. ಕುದಿಯೋದ್ರಿಂದ ಏನಾಗ್ತದೆ ರೀ? ನೀರು ನಾಶ ಹೋಗ್ತದೆ. ಸುಮ್ಮನೆ ಸಿಂಪಲ್ ಉದಾಹರಣೆ ತಗೋರಿ, ಕುದಿಯೋ ನೀರು ಉಳಿದಿರ್ತದೇನಲ್ಲಿ? ಇಲ್ಲ, ಹೋಗ್ಬಿಡ್ತದಲ್ಲ ಆವಿಯಾಗಿ. ಅದಕ್ಕೋಸ್ಕರ ಕೊಟ್ಟು ಕುದಿಯಲು ಬೇಡ. ಏನಾದರೂ ಕೊಡ್ರಿ, ಸುಮ್ಮನೆ ಮರ್ತು ಬೇಡ್ರಿ. ಕೊಟ್ಟು ಮರೆಯೋದನ್ನು ಕಲಿಬೇಕಾಗ್ಯದ ಮನುಷ್ಯ. ಮಾಡಿದ ಉಪಕಾರವನ್ನು ಮರಿಬೇಕು, ಮಾಡಿಸಿಕೊಂಡ ಅಪಕಾರವನ್ನು ಮರಿಬೇಕು ಮನುಷ್ಯ. ಆವಾಗಲೇ ಶಾಂತವಾಗಿರೋದು ಮನಸ್ಸಿಲ್ಲ ಅಂದ್ರೆ ವಿಲ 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 ಒದ್ದಾಡಿ ಒದ್ದಾಡಿ ಇದ್ದು ಏನಂತೀವಲ್ಲ, ನರಕ ಅನುಭವಿಸಿ ಜೀವಂತ ಶವಗಳಾಗಿ ಬದುಕಬೇಕಾಗ್ತದೆ. ಅದರಿಂದ ಜೀವನದ ಸ್ವಾರಸ್ಯವನ್ನೇ ಕಳ್ಕೊಂಡು ಇಷ್ಟು ಸಣ್ಣ ಸಣ್ಣ ವಿಷಯ, ಸಣ್ಣ ವಿಷಯನೇ ಅಂದ್ಕೊಂಡ್ಬಿಡೋದು. ನಮ್ಮ ಆಸ್ತಿ ಅಂತಸ್ತು ಎಲ್ಲ ಜೀವನನೇ ಹೋಗಿಬಿಡಲಿ ನಮ್ಮದು. ಹೋದರೂ ಕೂಡ ಹೋಯ್ತಪ್ಪ, ಹೋಗೋದಿತ್ತು ಹೋಯ್ತು, ಬರೋದಿದ್ರೆ ಬಂದಿತ್ತು ಮತ್ತೆ.
ಬರಬಾರ್ದಂತೇನಿಲ್ಲ. ಅಷ್ಟು ನಿರಾಶರಾಗಿ ಹತಾಶರಾಗಿ ನಮ್ದು ಕಳ್ಕೊಂಡ್ಬಿಟ್ಟಿವಲ್ಲ ಎಲ್ಲನೂ, ಇಲ್ಲ, ಏನೂ ಕಳ್ಕೊಂಡಿಲ್ಲ, ಏನೂ ಪಡ್ಕೊಂಡಿಲ್ಲ ಜೀವನ. ಅದಕ್ಕೆ ಮನಸ್ಸಿನ ಈ ಹಲ್ಚಲ್ಗಳೇನದಾವಲ್ಲ, ಮನಸ್ಸಿನ ಹೊಯ್ದಾಟ, ತುಯ್ದಾಟ, ಹೋರಾಟ, ಒಳಗೊಳಗೆ ವೇದನೆ, ನೋವು, ದುಃಖ, ಸಂಕಟ ಎಲ್ಲವನ್ನ ಬದಿಗೊತ್ತಿ ಶಾಂತವಾಗಿ, ಸಮಾಧಾನವಾಗಿ, ಅದೇ ಪ್ರೀತಿ ತುಂಬಿದ ಹೃದಯವಂತರಾಗಿ ಬಾಳೋದನ್ನು ಕಲಿಬೇಕು ಅನ್ನೋದು ಹೇಳ್ತಾನೆ ಸರ್ವಜ್ಞ. ಇಟ್ಟು ಹಂಗಿಸಬೇಡ. ಕೊಟ್ಟಿವೆಲ್ಲನೂ ಮನಸ್ಸಿನಾಗ ಕುದಿಯೋದೊಂದಾಯಿತು, ನಮ್ಮನ್ನು ನಾವು ನಾಶ ಮಾಡ್ಕೊಳ್ಳೋದೊಂದಾಯಿತು. ಇನ್ನೊಬ್ಬರು ಒಂದು ನಮೂನಿ ವೆರೈಟಿ ಇರ್ತಾರೆ ಇವರು. ಏನು ಕೊಟ್ಟಿರ್ತಾರಲ್ಲ ಅದನ್ನು ಮಾತಾಡಿ ಹಂಗಿಸ್ಬಿಡೋದು. ನಾ ಕೊಟ್ಟಿದ್ನಲ್ಲಿ ನಿನಗೆ ಅವತ್ತು ಎಲ್ಲ ಕೊಟ್ಟು ನಡೆಸಿ ನಾನೇ ಇಷ್ಟು ದಿನ ಇವರಿಗೆಲ್ಲ ನಾನೇ ಸಹಾಯ ಮಾಡಿ ನಿಮಗೆ ಒಂದು ಮಾಡಿ ಹಂಗಿಸೋದೇ ಹಂಗಿಸೋದು 100 ಸತಿ. ಇಂಥ ಜನನೂ ಇರ್ತಾರೆ. ಅಂಥವ್ರ ಕೈಯಿಂದಂತೂ ಏನೂ ಮಾಡಿಸ್ಕೊಳ್ಳೇಬಾರ್ದು. ಅದು ಹಂಗಿಸೋದಂದ್ರೆ ನಿಮ್ಮ ದಾನ ಕೊಟ್ಟಿರ್ಬೋದು, ನೀವು ಸಹಾಯ ಮಾಡಿರ್ಬೋದು, ಏನಾದರೂ ಮಾಡಿರ್ಬೋದು, ಅದ್ರದ್ದು ವಿಶೇಷತೆಯೇ ಹೊರಟು ಹೋಯಿತು, ಯಾವ ಫಲನೂ ನಿಮಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಬಹುಶಃ. ಅದಕ್ಕೋಸ್ಕರ ಇಟ್ಟು ಹಂಗಿಸಬೇಡ. ಹಂಗಿಸೋದ್ರಿಂದ ನೀವು ಸಣ್ಣವರಾಗ್ತೀರಿ. ಯಾರು ಹಂಗಿಸ್ತೀರಲ್ಲ ಅವರು, ತೊಗೊಂಡವರೆಲ್ಲ ಸಣ್ಣವರಾಗೋದು. ಅದಕ್ಕೆ ಏನೇ ಕೊಡಲಿ, ಅದು ಏನಾದರೂ ಹಿಂದೆ ಹೇಳಿದ್ನಲ್ಲ ವಸ್ತುಗಳು, ಹಣ ಆಗಿರ್ಬೋದು, ಬಂಗಾರ ಆಗಿರ್ಬೋದು, ಆಹಾರ ಆಗಿರ್ಬೋದು, ಏನಾದರೂ ಆಗಿರಲಿ, ನಿಮ್ಮದು ಮನಸ್ಸಾಗಿರ್ಬೋದು, ಏನಾದರೂ ಆಗಿರಲಿ, ಇಟ್ಟು ಹಂಗಿಸಬೇಡ. ಕೊಟ್ಟು ಬಿಟ್ಟಿರಲ್ಲ ಮರ್ತು ಬಿಡೋದು, ಹಂಗಿಸ್ಬಾರ್ದು. ಹಂಗಿಸೋದ್ರಿಂದ ಅದು ಮಹತ್ವ ಕಳ್ಕೋತದೆ ವಿಷಯ ವಸ್ತು, ನೀವು ಕೂಡ ಗೌರವವನ್ನು ಕಳ್ಕೋತೀರಿ, ಚಿಲ್ಲರೆ ವ್ಯಕ್ತಿಗಳು ಅನ್ನಿಸ್ಕೋತೀರಿ ಅಷ್ಟೇ. ಕೊಟ್ಟಿದ್ದು ಕೆಟ್ಟಿತನ ಬೇಡ. ಕೊಟ್ಟು ಕೆಟ್ಟನಲ್ಲಪ್ಪ, ನಂದು ಹಾಳಾಗಿ ಹೋಯ್ತಲ್ಲಪ್ಪ, ನನ್ನ ಹಣ ಹೋಯ್ತಲ್ಲಪ್ಪ, ನಂದು ವಸ್ತು ಹೋಯ್ತಲ್ಲಪ್ಪ, ನನ್ನ ಭಾವನೆಗಳು ನಾಶವಾಗಿ ಹೋದವಲ್ಲಪ್ಪ, ನನ್ನ ಕನಸುಗಳೆಲ್ಲ ನುಚ್ಚುನೂರಾಗಿ ಹೋದವಲ್ಲಪ್ಪ, ನನ್ನ ಜೀವನನೇ ಹಾಳಾಗಿ ಹೋಯ್ತಲ್ಲ, ಕಳ್ಕೊಂಬಿಟ್ನಲ್ಲ ಎಲ್ಲನೂ. ಇಲ್ಲ, ಕೊಟ್ಟಿದ್ದು ಕೆಟ್ಟಿತನ ಬೇಡ. ಕೆಟ್ಟದ್ಯಾವುದೂ ಆಗೋದಿಲ್ಲ. ನಾವು ಕೊಟ್ಟಿದ್ವಿ ಅಂದರೆ, ಹೃದಯಪೂರ್ವಕವಾಗಿ ಕೊಟ್ಟಿದ್ವಿ ಅಂತಂದರೆ ಎಂದೂ ಕೆಟ್ಟದ್ದಾಗಲ್ಲ. ಏನು ಕೊಟ್ಟಿವಲ್ಲ ಅದರ 10 ಪಟ್ಟಾಗಿ ನಮಗೆ ಬಂದೇ ಬರ್ತದೆ. ಆ ಅಚಲ ನಂಬಿಕೆ ನಮಗಿರಬೇಕು. ಖಂಡಿತ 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 ಬಂದೇ ಬರ್ತದೆ. ನಾವು ಒಳ್ಳೆಯದನ್ನು ಕೊಟ್ಟರೆ ಒಳ್ಳೆಯದೇ ಬರ್ತದೆ, ಕೆಟ್ಟದ್ದನ್ನು ಕೊಟ್ಟರೆ ಕೆಟ್ಟದ್ದೇ ಬರ್ತದೆ, ಬಂದೇ ಬರ್ತದೆ. ಏನು ಕೊಟ್ಟಿದ್ದು ಕೆಟ್ಟಿತನ ಬೇಡ. ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಏನು ಬಿತ್ತಿದೆಯಾ ಇವತ್ತು ಅದನ್ನೇ ಬೆಳ್ಕೊಳ್ಳೋದು. ಇವತ್ತು ಮುಳ್ಳನ್ನು ಬಿತ್ತು ಮುಳ್ಳೇ ಬೆಳ್ಕೋತೀಯ, ಪ್ರೀತಿಯನ್ನು ಬಿತ್ತು ಪ್ರೀತಿಯನ್ನೇ ಬೆಳ್ಕೋತೀಯ, ದ್ವೇಷವನ್ನು ಬಿತ್ತು ದ್ವೇಷವನ್ನೇ ಬೆಳ್ಕೋತೀಯ, ಈರ್ಷೆಯನ್ನು ಬಿತ್ತು ಈರ್ಷೆಯನ್ನೇ ಬೆಳ್ಕೋತೀಯ. ಏನು ಕೊಟ್ಟಿಯಲ್ಲ ನೀನು, ಇನ್ನೊಂದು ರೂಪದಲ್ಲಿ ಬಂದೀತು.
ಹಣ ಕೊಟ್ಟು ಯಾರಿಗೋ ಯಾರಿಗೋ ಏನೋ ಕೊಟ್ಟೀಯ, ದಾನ ಮಾಡಿಯ ಭೂಮಿಯನ್ನು, ಮಕ್ಕಳನ್ನು ಕೊಟ್ಟೀಯ ಯಾರಿಗೋ ದಾನವಾಗಿನೋ ದತ್ತಕವಾಗಿನೋ ಅಥವಾ ಅನಿವಾರ್ಯವಾಗಿ ಯಾರ್ದೋ ಮನೆಯೊಳಗೆ ಏನೋ ಬಿಡೋ ಪ್ರಸಂಗ ಏನೋ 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 ನಮ್ಮಿಂದ ಹೋಗ್ಯದಷ್ಟೇ. ಅದು ಹೋಗ್ಯದ, ನಾವು ಕೊಟ್ಟಿವಿ ಅಂದ್ಕೋರಿ, ಅದು ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ನೀ ಏನು ಕೊಟ್ಟಿಯಲ್ಲ ಈಗ, ಅದರ ಫಲ 10 ಪಟ್ಟಾಗಿ ನಿನಗೆ ಗಂಟಾಗಿ ಬಂದೇ ಬರ್ತದೆ. ಎಷ್ಟು ಮಾರ್ಮಿಕವಾದಂಥ ವಚನವನ್ನು ಸರ್ವಜ್ಞ ಕವಿ ಹೇಳ್ಯಾನಲ್ಲ. ಅದಕ್ಕೋಸ್ಕರ ದಾನ ಧರ್ಮಾದಿಗಳನ್ನು ಮಾಡ್ತಾ ಕೊಡ್ತೀವಿ, ಕೊಟ್ಟಿದ್ದನ್ನು ಮರ್ತು ಬಿಡಬೇಕು. ದಾನ ಮಾಡಿದ್ದು ಬಲಗೈ ಕೊಟ್ಟಂಥದ್ದು ಎಡಗೈ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ ನಮ್ಮ ಪೂರ್ವಜರು. ಆದರೆ ಕೆಲವೊಂದು ಕಡೆ ಎಂಥ ಅನಿಷ್ಟ ಪದ್ಧತಿ ಇದೆ ನಮ್ಮೂರಲ್ಲಿನೇ. ಎಂಥ ಅನಿಷ್ಟ ಪದ್ಧತಿ ಅಂತಂದರೆ, ಒಂದು 50 ರೂಪಾಯಿನೋ 100 ರೂಪಾಯಿನೋ 200 ರೂಪಾಯಿನೋ ಎಷ್ಟೋ ಕೊಡ್ತಾರೆ ದೇವರ ಜಾತ್ರೆಗಳಿಗೋಸ್ಕರ ಅಂತ ಅಂದ್ಕೋರಿ. ಅದನ್ನು ಮೈಕಲ್ಲಿ 1000 ಸತಿ ಒದರಿ ಟಮ್ ಟಮ್ ಮಾಡಿ ಹೇಳೋದು ಅವ್ರ ಹೆಸರನ್ನು, ಇಷ್ಟು ಕೊಟ್ಟರು, ಇಷ್ಟು ಕೊಟ್ಟರು, ಇಷ್ಟು ಕೊಟ್ಟರು, ಇಷ್ಟು. ಇದು ಯಾಕೆ ಪರಂಪರೆ ಬಂತು ನಮ್ಮ ಊರಲ್ಲಿ ಅಂತಂದರೆ, ಪಾರದರ್ಶಕತೆ ಇರಲಾರ್ದಕ್ಕೆ, ಅನುಮಾನಕ್ಕೆ ಎಡೆ ಮಾಡಿಕೊಡೋದು ಬೇಡ ಅಂಥೇಳಿ ಇದನ್ನು ಹುಟ್ಟು ಹಾಕ್ಕೊಂಡ್ಬಿಟ್ಟು ದಾನದ ವಿಶೇಷತೆಯನ್ನು, ಮಹತ್ವವನ್ನು, ಶ್ರೇಷ್ಠತೆಯನ್ನೇ ಇವರು ತೂರ್ಬಿಟ್ಟಾರೆ ಗಾಳಿಗೆ. ಹಂಗಾಗಬಾರ್ದು. ಕೊಟ್ಟಿದ್ದು ಮರ್ತು ಬಿಡಬೇಕು, ಏನು ಕೊಟ್ಟಿವಿ ಅದನ್ನು ಮರ್ತೇ ಬಿಡಬೇಕು. ಮಾಡಿಸಿಕೊಂಡ ಉಪಕಾರ ನೆನಪಿರಬೇಕು, ಮಾಡಿಸಿಕೊಂಡ ಅಪಕಾರವನ್ನು ಮರ್ತು ಬಿಡಬೇಕು. ಬಹಳ ಶ್ರೇಷ್ಠ ವಾಣಿ ಇದು. ಇದು ಬಹುಶಃ ಎಲ್ಲರಿಗೂ ಸಾಧ್ಯ ಆಗಲಿಕ್ಕಿಲ್ಲ. ಯಾರಿಗೆ ನಮಗೆ ಅಪಕಾರ ಯಾರಾದರೂ ಮಾಡಿದ್ರೆ ಮರಿತೀವೇನ್ರಿ? ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಸಾಧ್ಯ ಆದಷ್ಟು ಪ್ರಯತ್ನ ನಮ್ಮದು ಮಾಡಬೇಕು, ಏನು ತಪ್ಪೇನಿಲ್ಲ. ಉಪಕಾರ ಮಾಡಿ ಮರ್ತು ಬಿಡೋದು. ಅಪಕಾರ ಮಾಡ್ಯಾರಪ್ಪ ನಮಗೆ, ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು, ಎಷ್ಟು ಜನ ಒದ್ದಾಡ್ತೀರಿ? ಸಮಾಧಾನವಾಗಿ, ಶಾಂತವಾಗಿ, ತಣ್ಣಗೆ ಇರೋದನ್ನು ಕಲಿಬೇಕಾಗಿದೆ ಮನುಷ್ಯ. ಧನ್ಯವಾದ.